ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಸುಂಟಿಕೊಪ್ಪ ಸಂತ ಅಂತೋಣಿ ಅವರ ದೇವಾಲಯದ ಸಂಯುಕ್ತಾಶ್ರಯದಲ್ಲಿ ಮೇ ಒಂಬತ್ತರಿಂದ ಹನ್ನೊಂದರವರೆಗೆ ಟೆನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ವಿವಿಧ ಕ್ರೀಡಾಕೂಟ ಹಾಗೂ ಸಾಧಕರಿಗೆ ಅಭಿನಂದನಾ ಸಮಾರಂಭ ನಡೆಯಲಿದೆ ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಅಧ್ಯಕ್ಷ ಜಾನ್ಸನ್ ಪಿಂಟೋ ಸುಂಟಿಕೊಪ್ಪದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಹದಿನಾಲ್ಕನೇ ವರ್ಷದ ಪಂದ್ಯಾವಳಿಗೆ ಮೇ ಒಂಬತ್ತರಂದು ಚಾಲನೆ ದೊರೆಯಲಿದೆ ಎಂದರು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ನಡೆಯಲಿರುವ ಸಭಾ ಕಾರ್ಯಕ್ರಮವನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಉದ್ಘಾಟಿಸಲಿದ್ದು ಮೈಸೂರು ಧರ್ಮ ಪ್ರಾಂತ್ಯದ ಆಡಳಿತಾಧಿಕಾರಿ ಬೆಂಗಳೂರು ಮಹಾಧರ್ಮ ಪ್ರಾಂತ್ಯದ ವಿಶ್ರಾಂತ ಮಹಾಧರ್ಮಾಧ್ಯಕ್ಷರಾದ ಅತಿ ವಂದನೆಯ ಡಾಕ್ಟರ್ ಬರ್ನಾರ್ಡ್ ಮೊರಾಸ್ ಆಶೀರ್ವಚನ ನೀಡಲಿದ್ದಾರೆ ಧ್ವಜಾರೋಹಣವನ್ನು ಸುಂಟಿಕೊಪ್ಪ ಸಂತ ಅಂತೋಣಿ ದೇವಾಲಯದ ಧರ್ಮಗುರು ಫಾದರ್ ವಿಜಯ್ ಕುಮಾರ್ ನೆರವೇರಿಸಲಿದ್ದಾರೆ ಕ್ರಿಕೆಟ್ ಪಂದ್ಯಾವಳಿಯನ್ನು ದಾನಿಗಳಾದ ವಿಲಿಯಂ ಮತ್ತು ನಾಪಂಡಮುತ್ತಪ್ಪ ಉದ್ಘಾಟಿಸಲಿದ್ದಾರೆ ಮೇ ಹನ್ನೊಂದರಂದು ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದೆ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಗೌರವ ಸಮರ್ಪಣೆ ಮಾಡಲಾಗುವುದು ಎಂದು ಜಾನ್ಸನ್ ಪಿಂಟೋ ವಿವರಿಸಿದರು అదే రీతి సభా కార్యక్రమ ఉద్ఘాటూ డాక్టర్ మంతరచూడ శాసకలు మడికేరి విధానసభాక్షేత్ర అధ్యక్షతయ జాన్సన్ టింటో నెరవేసారు ధ్వజారోహణ ఫర్ విజయ్ కుమార్ ముఖ్యం క్రికెట్ పద్యా ఉద్ఘాట ಹನ್ನೊಂದನೇ ತೀವ್ರ ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ಸಮಾರೋಪ ಸಮಾರಂಭ ಕೂಡ ಈ ಒಂದು ಕ್ರೀಡಾಂಗಣದ ಸಮಾರೋಪ ಸಮಾರಂಭ ಸುದ್ದಿಗೊಪ್ಪದ ಪ್ರೌಢಶಾಲಾ ನಡೆದಿದೆ ಇದರ ದಿವ್ಯ ಉಪಸ್ಥಿತಿಯನ್ನು ಡಾಕ್ಟರ್ ಪಾದರಂಜನ್ ಶ್ರೀ ಸುಮಾರು ಇಪ್ಪತ್ತೈದು ನಲವತ್ರೆಗಳ ಅಂದಾಜು ಸಾವಿರಕ್ಕಿಂತ ಕ್ರೀಡಾಕೂಟಗಳು ಮೂರು ದಿನಗಳ ಕ್ರೀಡಾಕೂಟದಲ್ಲಿ ಕ್ರಿಕೆಟ್ ಮತ್ತು ಥ್ರೋಬಾಲ್ದಾಟ ಒಂದು ಕ್ರೀಡಾಕೂಟ ಇದೊಂದು ಕ್ರೀಡಾಕೂಟ ಸಮುದಾಯದ ಒಂದು ಒಗ್ಗಟ್ಟನ್ನು ಹೊಂದಿಸಲು ಮತ್ತು ಒಂದು ಕೊಡಗು ಜಿಲ್ಲೆಯಲ್ಲಿ ಒಂದು ಸಂಘ ಸಂಘ ಸಂಘಟನೆಯ ಒಂದು ಮೂಲ ಸ್ವರೂಪವನ್ನು ತೆಗೆದುಕೊಂಡು ಹೋಗೋದಕ್ಕೆ ಸಹಕಾರ ಆಗ್ತದೆ ಅದೇ ರೀತಿ ಎಲ್ಲದ ರೋಮನ್ ಕ್ಯಾಥೋಲಿಕ್ ಅಸೋಸಿಯೇಷನ್ನ ಕಾರ್ಯಾಧ್ಯಕ್ಷ ವಿಎ ಲಾರೆನ್ಸ್ ಮಾತನಾಡಿ ಅಸೋಸಿಯೇಷನ್ ಜಿಲ್ಲೆಯ ಐದು ತಾಲೂಕುಗಳಲ್ಲೂ ಘಟಕಗಳನ್ನು ಸ್ಥಾಪಿಸಿ ತಮ್ಮದೇ ಆದ ಛಾಪನ್ನು ಮೂಡಿಸುತ್ತಿದೆ ಕೇವಲ ಕ್ರೀಡೆ ಮಾತ್ರವಲ್ಲದೆ ಸಮುದಾಯದ ಏಳಿಗೆಗಾಗಿ ವಿವಿಧ ಸಾಮಾಜಿಕ ಕಳಕಳಿಯನ್ನು ಹೊಂದಿದೆ ಎಂದರು ಕ್ರೀಡೆ ಸಮುದಾಯದ ಏಳಿಗೆಯ ಪ್ರತೀಕವಾಗಿದ್ದು ಜಿಲ್ಲೆಯ ಸಮುದಾಯ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು తమదేదీ ఛాపించి అవి ఎలా ఆరోగ్య స్థాపించి ఏస్థెట్ హేవల క్రీడ ఉంద అలా సమాజిక కళ అనేక క్రమే అనారోగ్య స్థితి అనారోగ్య నెరవారు శాలా మేము నెరవేరు అదే అవఘా సంభవసే అవుతుంది ಸಾಮಾಜಿಕ ಕಾರ್ಯಕ್ರಮಗಳನ್ನ ಸಮುದಾಯದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ ಯಾರಾದ್ರೂ ಭದ್ರಲಾಭಿವೆ ಈ ನಿಟ್ಟಿನಲ್ಲಿ ಜೊತೆಗೆ ನಾವು ಈ ಒಂದು ಕ್ರೀಡೆ ಒಂದು ಸಮುದಾಯದ ಒಂದು ಏಕತೆ ಪ್ರತೀಕ ಅಂತ ಹೇಳುವ ರೀತಿಯಲ್ಲಿ ನಾವು ಈ ಕ್ರೀಡೆಯನ್ನಾಗಿ ಮಾಡ್ತಾ ಇದ್ದೀವಿ ಅದ್ರ ಜೊತೆ ಆ ನಮ್ಮ ಗ್ರಾಮೀಣ ಕ್ರೀಡೆಗಳು ಕೂಡ